ಎಲೆಕ್ಷನ್ ಇದೊಂಥರ ಪ್ರತಿಷ್ಠೆಯ ಕ್ಷಣ ಹಾಕೋಬಹುದಾಗಿದೆ. ಏನಾಗ್ಬೋದು ಸರ್?
ಸರ್, ಕಾಂಗ್ರೆಸ್ ಗೆಲ್ಬೋದು. ಯಾಕಂದರೆ ಒಂದು ಯುವಕ, ಒಳ್ಳೆ ವಿದ್ಯಾರ್ಥಿ, ಒಳ್ಳೆ ಯುವಕ, ಹಸುಂಡವರು ಅನ್ನ ಹಸುಟಿಯವರು. ಯಾಕಂದ್ರೆ ಪ್ರಹ್ಲಾದ್ ಜೋಶಿ ಅವರು ಮೂವತ್ತು ವರ್ಷದಿಂದ ಏನು ಮಾಡಿಲ್ಲ, ಸ್ಮಾರ್ಟ್ ಸಿಟಿ ಮಾಡಿಲ್ಲ, ಎಲ್ಲ ರಸ್ತೆ ಗುಂಡೆಗಳೆಲ್ಲ ಹಂಗೆ ಇದಾವು, ಎಲ್ಲ ಎಲ್ಲ ಹಾಳು ಮಾಡಿದ್ದಾರೆ.
ಚೆನ್ನಾಗಿದೆ, ಹಾಳು ಮಾಡೋರೆ.
ಯಾವ ಸ್ಮಾರ್ಟ್ ಸಿಟಿ ಮಾಡಿಲ್ಲ. ಕೋವಿಡ್ ಬಂದಾಗ ಅದು ಇಡೀ ರಾಜ್ಯದಾಗ ಕೋವಿಡ್ ಬಂದಿತ್ತು ಮೂರು ಸಲ. ಕೋವಿಡ್ ಬಂದಾಗೂ ಯಾವ ಪ್ರಧಾನಮಂತ್ರಿ ಮೋದಿನೂ ಬರಲಿಲ್ಲ, ಯಾವ ಪ್ರಹ್ಲಾದ್ ಜೋಶಿನೂ ಬರಲಿಲ್ಲ, ಯಾವ ಅಮಿತ್ ಶಾನೂ ಬರಲಿಲ್ಲ. ಎಷ್ಟೋ ಜನ ಸತ್ರು, ಎಷ್ಟೋ ಜನ ಜೀವ ಕಳ್ಕೊಂಡ್ರು. ಮತ್ತು ಬರಗಾಲ ಬಂತು. ನೆಕ್ಸ್ಟು ಬರಗಾಲ ಬಂದಾಗ ಎಷ್ಟೋ ಜನ ಬರಗಾಲದಲ್ಲಿ ಎಷ್ಟೋ ಜನ ನೇಣಕ್ಕೆ ಸತ್ರು. ಬರಗಾಲ ಪರಿಹಾರ ಕೊಡಂದ್ರೆ ಹದಿನೆಂಟು ಸಾವಿರದ ಒಂದೂರ ಇಪ್ಪತ್ತೇಳು ಸಾವಿರ ಕೋಟಿ ಕೊಡಂದ್ರೆ ಅವ್ರನ್ನ ಕೊಟ್ಟು ಕೊಟ್ಟಿಲ್ಲ ಅಂದ್ರೆ ಸೀತಾರಾಮನ್ ನಿರ್ಮಲ್ ಕಳಿಸಿದ್ರು, ಸ್ಟೇಟ್ ಕಳಿಸಿದ್ರು. ಸ್ಟೇಟ್ ಸೀತಾರಾಮನ್ ನಿರ್ಮಲ್ ಕೊಟ್ಟಿನ ಕೊಟ್ಟಿನಂದ್ರು. ಅದು ನಾವು ಮುಖ್ಯಮಂತ್ರಿ ಹೋದ್ರು, ಆ ಅರ್ಜಿ ತಂದು ಹೋದ್ರು, ಅರ್ಜಿ ತಂದು ಹೋದ್ರು. ಹದಿನೆಂಟು ಸಾವಿರದ ಒಂದೂರ ಇಪ್ಪತ್ತೇಳು ಕೋಟಿ ಕೊಡ್ಬೇಕಮ್ಮ, ಇಲ್ಲ ಕೊಡ್ಬೇಕು ಸರ್ ಅಂತ ಕೇಳಿದ್ರು ಕೇಂದ್ರ ಸರ್ಕಾರಕ್ಕೆ, ಮೋದಿಯವ್ರಿಗೆ. ಅವರು ಕೊಟ್ಟು ಕೊಟ್ಟು ಸುಳ್ಳು ಭರವಸೆ ಹೇಳಿ, ಬರೇ ಸುಳ್ಳು ಭರವಸೆ ಹೇಳಿದ್ರು. ಆಮೇಲೆ ನಾವು ಸಾಕಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಏನು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಸಾಹೇಬರು, ಖರ್ಗೆ ಸಾಹೇಬರು, ಇದು ಮತ್ತು ರಾಹುಲ್ ಗಾಂಧಿ ಸಾಹೇಬರು ಎಲ್ಲ ಸೇರಿ ಕೋರ್ಟ್ಗೆ ಅಪೀಲ್ ಹೋದರು. ಕೋರ್ಟ್ ಸುಪ್ರೀಂ ಕೋರ್ಟ್ಗೆ ಹೋದ್ಮೇಲೆ ಕೋರ್ಟ್ ಚೀಮರಿ ಹಾಕಿದ್ರು ಅವ್ರಿಗೆ, ಕೇಂದ್ರ ಸರ್ಕಾರಕ್ಕೆ ಮೋದಿಗೆ ಚೀಮರಿ ಹಾಕಿದ್ರು. ಅಲ್ಲಪ್ಪ, ಬರಗಾಲ ಇದೆ ಕೊಡಬೇಕು, ಅರ್ಜಿ ಕೊಟ್ಟು ವರ್ಷ ಆಯ್ತು ಅವ್ರದ್ದು, ವರ್ಷ ಬಂದು ಸರ್ಕಾರ ಆಯ್ತು, ಇನ್ನಾದ್ರೂ ಕೊಟ್ಟಿಲ್ಲ, ಕೊಡುವ ಚೀಮರಿ ಹಾಕಿದ್ಮೇಲೆ ಐದು ಸಾವಿರ ಕೋಟಿ ಕೊಟ್ಟಿದ್ದಾರೆ.
ಮೂರ್ ಸಾವಿರ ಕೋಟಿ.
ಮೂರು ಸಾವಿರ ಕೋಟಿ, ಸಾರಿ ಮೂರು ಸಾವಿರ ಏನು ಸಾಲತ್ತ ಸರ್? ಮೂರು ಸಾವಿರ ಕೋಟಿ ಇಡೀ ರಾಜ್ಯಕ್ಕೆ ಸಾಲತ್ತಾ? ಯಾವುದು ರಾಜ್ಯಕ್ಕೆ ಸಾಲಾಗಲ್ಲ. ಎಲ್ಲ ರಾಜ್ಯ ಅನ್ಯಾಯ ಮಾಡಿದ್ದಾರೆ, ಎಲ್ಲ ಚೊಂಬು ಕೊಟ್ಟಿದ್ದಾರೆ, ಎಲ್ಲ ಚಿಪ್ಪು ಕೊಟ್ಟಿದ್ದಾರೆ. ಬಾ ಭಾರತೀಯ ಸ ಏನು ಮೋದಿಯವರು ಅದಾರಲ್ಲ, ಭಾರತ ಜನ ಎಲ್ಲ ಚೊಂಬು ಕೊಟ್ಟಿದ್ದಾರೆ. ದಯವಿಟ್ಟು ಅವ್ರು ದಾ ದಯವಿಟ್ಟು ಅವರು
ಪ್ರಹ್ಲಾದ್ ಜೋಶಿ ಅವರು ಮೋದಿ ಅವ್ರನ್ನ ಸೋಲ್ಸ್ಬೇಕು.
ಸೋಲಿಸ್ಬೇಕು. ಇಡೀ ದೇಶದ ಪ್ರಹ್ಲಾದ್ ಜೋಶಿ ಸೋಲ್ಬೇಕು, ರಾಜ್ಯದಾಗ ದೇಶದ ಮೋದಿ ಸೋಲ್ಬೇಕು. ದಯವಿಟ್ಟು ಇಡೀ ದೇಶದಾಗ ಕಾಂಗ್ರೆಸ್ ಬರ್ಬೇಕಂತ ತಮ್ಮಲ್ಲಿ ಕೇಳಿಕೊಳ್ತೇನೆ ಸರ್.
ಎಸ್, ಈಗ ಪ್ರಜ್ವಲ್ ರೇವಣ್ಣ ಅವ್ರ ಕತೆ ಏನ್?
ಹೊಡೆದ ತಪ್ಪು ಮಾಡಿದಾರೆ ಸರ್. ಇವಾಗ ಇಲ್ಲೇ ನೇ ಒಬ್ರು ಕೊಲೆ ಮಾಡ್ದ, ಅವನು ನಾಲಾಯಕ, ಅವನು ಕೊಲೆ ಮಾಡಿದ, ಅವನು ಶಿಕ್ಷೆ, ಅವನ ಕಲ್ ಶಿಕ್ಷೆ ಆಗ್ಬೇಕು. ಅದೇ ಥರ ಇವನು ಮಾಡಿದ, ಇವನು ಶಿಕ್ಷೆ ಆಗ್ಬೇಕು, ಅವನಿಗೂ ಶಿಕ್ಷೆ ಆಗ್ಬೇಕು.
ಪ್ರಜ್ವಲ್ ರೇವಣ್ಣಂಗೆ
ಗಲ್ಲ ಅವನ ಕಲ್ಗೆ ಹರಿಸ್ಬೇಕು, ನೇಣಿಗೆ ಹಾಕ್ಬೇಕು ಅವನಿಗೆ. ತಪ್ಪು ತಪ್ಪು ಅಲ್ವಾ? ಯಾರ ಹೆಣ್ಮಕ್ಳು ಒಂದೇ ಅಲ್ವಾ? ನಮ್ಮ ಹೆಣ್ಮಕ್ಳಾದ್ರೆ ಒಂದೇ, ಸಾವಿರ ಜನ ಹೆಣ್ಮಕ್ಳು ಒಂದೇ, ಎಲ್ಲ ಭಾರತೀಯರು, ಎಲ್ಲ ಭಾರತೀಯ ಭಾರತೀಯ ಪ್ರಜೆಗಳು. ನಾನಾ ಥರ ಜಾತಿಗಳಿದಾವೆ, ಎಲ್ಲ ಭಾರತೀಯರು ಒಂದೇ. ಇಲ್ಲ ಹಿಂದೂ ಜಾತಿ ಒಂದೇ ಇಲ್ಲ, ಎಲ್ಲ ಜಾತಿ ಇದ್ದೇವೆ. ಅದೇ ತಿಳ್ಕೊಂಡು ಅವ್ರು ತಿಳ್ಕೊಬೇಕು. ಪ್ರಜ್ವಲ್ ರೇವಣ್ಣ ಮಾಡಿದ್ದು ನೂರಕ್ಕೆ ನೂರು ಅಕ್ಷಮ ತಪ್ಪು. ದಯವಿಟ್ಟು ಅವ್ನ ಗಲ್ಲಿಗೆ ಹಾಕ್ಸ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೀವಿ
ಈ ಗ್ಯಾರಂಟಿ ಯೋಜನೆಗಳು ಎಷ್ಟು ಮಟ್ಟಿಗೆ ಸಹಾಯ ಆಗ್ತದೆ ಅಲ್ಲ?
ಸರ್. ಗ್ಯಾರಂಟಿ ಯೋಜನೆ ನೂರಕ್ಕೆ ಮೇಲೆ ಸಹಾಯ ಆಗ್ತದೆ. ಐದು ಯೋಜನೆ ಕೊಟ್ಟಿದೆ ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ. ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಸಾಹೇಬರು, ರಾಹುಲ್ ಗಾಂಧಿ ಸಾಹೇಬರು, ಖರ್ಗೆ ಸಾಹೇಬರು, ಸೋನಿಯಾ ಗಾಂಧಿ ಸಾಹೇಬರು, ನೂರ ಮೇಲೆ ಸಹಾಯ ಆಗ್ತದೆ. ಈಗ ಮತ್ತೆ ತಿರ್ಗಾ ನಮ್ಮ ಸರ್ಕಾರ ಬಂದರೆ ಇನ್ನು ಹದಿನೈದು ಗ್ಯಾರಂಟಿ ಕೊಟ್ಟಿದ್ದಾರೆ. ಅಂದ್ರೆ ಹದಿನೈದು ಗ್ಯಾರಂಟಿ ನಾವು ಕೊಡ್ತೀವಿ. ಭರವಸೆ ಕೊಡ್ಬೇಕು, ಸುಳ್ಳು ಹಿಡಿದಿಲ್ಲ. ನುಡಿದಂತ ನಡೆಯುವಂಥ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಭಾರತ ದೇಶದಲ್ಲಿ. ನುಡಿದಂತ ನಡೆದು ಭಾರತ ದೇಶದಲ್ಲಿ ಕಾಂಗ್ರೆಸ್ ಸರ್ಕಾರ. ಅದಕ್ಕೆ ದಯವಿಟ್ಟು ಎಲ್ಲರೂ ಕಾಂಗ್ರೆಸ್ ಓಟ್ ಹಾಕ್ಬೇಕು ತಮ್ಮಲ್ಲಿ ಮತ್ತೆ ಆಸೆ ಮಾಡ್ತೀವಿ ಸರ್. ಮೋಹನ್ ಗೋಪಾಲ್ಪುರ ಸರ್, ಗೋಪಾಲ್ಪುರ ಸರ್, ವಾರ್ಡ್ ಅಧ್ಯಕ್ಷ.
ಮೋಹನ್ ಗೋಪಾಲ್ಪುರ.